ಸರ್, ನೀವು ಆಲ್ರೆಡಿ ನೋಡ್ತಾ ಇದ್ರಿ ಸೋಷಿಯಲ್ ಮೀಡಿಯಾಗಳೆಲ್ಲ ಬರೀ ಅದೇ. ಈಗ Darshan ಅವ್ರದ್ದು ಕೇಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈ ಹೆಚ್ಚು ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಸುತ್ತಾ? ಹೆಚ್ಚು ಸುದ್ದಿ ಮಾಡೋ ಅವಶ್ಯಕತೆ ಇದೆಯಾ?
ಯಾರ್ರೀ ಅದು Darshan? ನೋಡಿ, ನಮ್ಮಲ್ಲಿ ಅವ್ರೊಬ್ರೇನ ಕೊಲೆ ಮಾಡಿದಾಗಾದ್ರೆ ಇವತ್ತುನು ಪೇಪರ್ ಅಲ್ಲಿ ಹತ್ತು ಕೊಲೆಗಳಾಗಿದೆ, ಪೇಪರ್ ಅಲ್ಲಿ ಮಾಹಿತಿಗಳು ಬಂದಿದೆ, ಸಮಾಜದಲ್ಲಿ ಹತ್ತಾರು ಜನ ಕೊಲೆಗಳು ಮಾಡ್ತಾ ಇರ್ತಾರೆ, ಅಪರಾಧಗಳನ್ನ ಮಾಡ್ತಾ ಇರ್ತಾರೆ. ಬಟ್ ಯಾವ್ದೋ ಒಬ್ಬ ಒಬ್ಬೇ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡೋದಿದೆಯಲ್ಲ, ಅದು ದೊಡ್ಡ ತಪ್ಪದು. Darshan ಅವರು ಒಬ್ರು ಕಲಾವಿದ. ಸಿನಿಮಾ ಕ್ಷೇತ್ರದಲ್ಲಿ Darshan ಅವರ ಕೊಡುಗೆ ಅಪಾರ ಇದೆ. ಇವತ್ತು ಅವರು ಒಬ್ರು ಟಾಪ್ ಆರ್ಟಿಸ್ಟ್ ಅವರು. ಈಗ ನಮ್ಮಲ್ಲಿ ಏನಾಗುತ್ತೆ, ಈ ನಮ್ಮಲ್ಲಿ ಕಾನೂನಿನಲ್ಲಿ ಕಾನೂನಿನ ಸಮಸ್ಯೆನಲ್ಲಿ ಸಿಗಾಕೊಂಡವರ ಬಗ್ಗೆ ಹೇಳ್ಬೇಕು ಅಂದ್ರೆ, ಅಂಕಿ ಅಂಶಗಳ ಪ್ರಕಾರ ನೂರು ಮನೆಗಳಲ್ಲಿ ಎಪ್ಪತ್ತು ಮನೆಗಳಲ್ಲಿ ಕೇಸ್ಗಳು ನಡೀತಾ ಇದೆ ಇವತ್ತು. ಅದು ಗೊತ್ತಿಲ್ದಲೆ ಆಗುತ್ತೋ ಗೊತ್ತಾಗುತ್ತೋ ನಮ್ಗದು ಗೊತ್ತಾಗೋದಿಲ್ಲ. ಎಪ್ಪತ್ ನೂರರಲ್ಲಿ ಎಪ್ಪತ್ತು ಮನೆಗಳಲ್ಲಿ ಕೇಸ್ ನಡೀತಾ ಇದೆ ಇವತ್ತು. ಅದು ಡಿವೋರ್ಸ್ ಕೇಸ್ ಆಗಿರ್ಬೋದು, ಹಣಕಾಸಿನ ಸಂಬಂಧಿಸಿದಂತೆ ಕೇಸ್ ಆಗಿರ್ಬೋದು, ಅಥವಾ ವೆಹಿಕಲ್ ಕೇಸ್ ಆಗಿರ್ಬೋದು, ಕ್ರಿಮಿನಲ್ ಕೇಸ್ ಆಗಿರ್ಬೋದು, ಹೊಡೆದಾಟದಾಗಿರ್ಬೋದು, ಪ್ರಾಪರ್ಟಿ ಕೇಸಸ್ ಆಗಿರ್ಬೋದು. ಇವನ್ನೆಲ್ಲ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರಕರಣಗಳು, ಇವನ್ನೆಲ್ಲವನ್ನು ಸಹ ನಾವು ಕೇಸ್ಗಳು ಅಂತಾನೆ ನಾವು ತಗೊಳ್ಳುವಂಥದ್ದು. ಬಟ್ ಇವು ಏನಾಗುತ್ತೆ, ಕ್ರಿಮಿನಲ್ ಪ್ರಕರಣಗಳು ಅದು ಬೇರೆ ತಿರುವನ್ನ ಪಡ್ಕೊಳ್ಳುತ್ತೆ. ಈಗ ಒಂದು ಉದಾಹರಣೆಯನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಹತ್ರ. ಈಗ ನಮ್ಮಲ್ಲಿ ಈಗ Darshan ಅವ್ರಿಗೂ ಬೇರೆಯವ್ರಿಗೂ ಏನ್ ವ್ಯತ್ಯಾಸ ಅಂತ ನಾನು ಕ್ಲೀನ್ ಆಗಿ ಹೇಳ್ತೀನಿ ಕೇಳಿ. ನಮ್ಮಲ್ಲಿ ಒಬ್ಬ ಸ್ನೇಹಿತರಿದ್ದಾರೆ, ನಮ್ಮವರು ನಮ್ಮ ಮಲ್ಲೇಶ್ವರಂ ಅಲ್ಲಿ ಇದ್ದಾರೆ. ಒಂದ್ ಸ್ವಲ್ಪ ಒಳ್ಳೆ ಹಣಕಾಸು ಉತ್ತಮವಾಗಿ ಇಟ್ಕೊಂಡಿದ್ದಾರೆ, ಒಂದ್ ಕಮ್ಮಿ ಅಂದ್ರೆ ಒಂದ್ ನೂರ್ ನೂರ ಐವತ್ತು ಕೋಟಿ ಇದಾರೆ ಅವರು. ನನ್ನ ಹತ್ರ ಯಾವಾಗೂ ಹೇಳೋರು, ರೇ ಸಾಹೇಬ್ರೆ, ನಿಮ್ ಕೋರ್ಟು ಸ್ಟೇಷನ್ ಅಂದ್ರೆ ನನ್ಗಾಗಲ್ಲ, ನಾವ್ ಯಾವತ್ತು ಸ್ಟೇಷನ್ ಮೆಟ್ಲನ್ನ ಹತ್ತದವ್ರಲ್ಲ, ನಾನ್ ಯಾವತ್ತು ಸ್ಟೇಷನ್ ಕೋರ್ಟ್ಗೆ ಬರಲ್ಲ ವಕೀಲ್ರೆ ಅಂತ ಮಾತಾಡ್ತಿದ್ರು. ಆಯ್ತು ಬಿಡ್ರಿ, ಕಾನೂನು ಸಮಾಜ, ನೀವೊಬ್ರು ಬಿಸ್ನೆಸ್ ಮ್ಯಾನು, ನೀವು ಸಮಾಜದಲ್ಲಿ ಏನಾದ್ರು ಕೆಲಸ ಮಾಡ್ತೀರ, ಇವತ್ತಲ್ಲ ನಾಳೆ ನೀವು ವಕೀಲರ ಸಂಪರ್ಕಕ್ಕೆ ಬರ್ಬೇಕಾಗ್ತದೆ. ಕೋರ್ಟು ಸ್ಟೇಷನ್ ಏನು ಅವೇನು ಅನ್ಯಾಯವಾದ ಪ್ಲೇಸ್ಗಳಲ್ಲ, ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ಸರ್ಕಾರ ಅಧಿಕಾರ ಕೊಡ್ಸಿರುವಂತ ಪ್ಲೇಸ್ಗಳವು, ನ್ಯಾಯ ಕೊಡ್ಸುವಂತ ಅಧಿಕಾರಿಗಳವರು, ಇವತ್ತ ನಾಳೆ ಬರ್ಬೇಕಾಗ್ತದೆ ಬಿಡ್ರಿ ಅಂತ ಕ್ಯಾಶುವಲ್ ಆಗಿ ಹೇಳಿ ಕಳಿಸ್ಬಿಟ್ಟಿದೆ. ಅದೇ ವ್ಯಕ್ತಿ ಏನ್ ಮಾಡಿದಾರೆ, ಇದೇ ನಮ್ಮ ಮಲ್ಲೇಶ್ವರಂ ಅಲ್ಲಿ ನಡೆದಿರೋಂಥ ಘಟನೆ. ಆ ನಮ್ಮ ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆ ಮಲ್ಲೇಶ್ವರಂ ಏಯ್ಟೀನ್ ಕ್ರಾಸ್ ಅಲ್ಲಿ. ಅಲ್ಲಿ ಅವರ ಬಿ ಎಂ ಡಬ್ಲ್ಯೂ ನ ಕಾರನ್ನ ನಿಲ್ಸ್ಕೊಂಡು ಅಲ್ಲಿ ನಿಂತ್ಕೋತಾರ ಅಷ್ಟೇನೆ ದೇವಸ್ಥಾನಕ್ಕೆ ಹೋಗಕ್ಕೆ. ಹಿಂದೆಯಿಂದ ಬೈಕಲ್ಲಿ ಒಬ್ಬ ಸೀದಾ ಬಂದ್ಬಿಟ್ಟು ಗುದ್ಬಿಡ್ತಾನೆ. ಡೋರ್ ಓಪನ್ ಮಾಡಿ ಇಳಿಯೋದಕ್ಕೂ ಅವ್ನ್ ಬಂದ್ ಗುದಿಯೋದಕ್ಕೂ ಸರೋಯ್ತು. ಆ ಇವನ್ಗೆ ನಮ್ಮ ಸ್ನೇಹಿತರಿಗೆ ಏನಾಗ್ತದೆ, ಕಾಲು ಫುಲ್ ಫ್ರಾಕ್ಚರ್ ಆಗೋಯ್ತು, ಕಾಲು ಮುರಿದೋಗುತ್ತೆ, ಮೂಳೆ ಮುರಿದೋಗಿ ಅಲ್ಲೇ ಬಿದ್ದೋಗ್ತಾರೆ. ಈಗ ಎಫ್ ಐ ಆರ್ ಆಗ್ಲೇಬೇಕು, ಪೊಲೀಸವ್ರು ಬರ್ಲೇಬೇಕು, ಸ್ಟೇಷನ್ ಹತ್ರ ಕಾರ್ ತಗೊಂಡು ಹೋಗ್ಲೇಬೇಕು, ವಕೀಲರು ಬೇಕೇ ಬೇಕು. ಇನ್ ನಾವ್ ಏನಂತೀವಿ ನೋಡಿ, ಅವರ ಮನ್ಸಲ್ಲಿ ಏನಿತ್ತು ಹೇಳಿ, ನಾವು ಸ್ಟೇಷನ್ ಕೋರ್ಟ್ಗೆ ಹೋಗ್ಬಾರ್ದು, ಅದ್ ಯಾವ ಪ್ರಕರಣಗಳ ಬೇಕಾದ್ರೂ ಆಗ್ಬೋದು. ಅವನೇನಾರು ಅನ್ಕೊಂಡಿದ್ನ, ನನ್ಗೆ ಇವತ್ತು ಹೆಚ್ಚು ಕಮ್ಮಿ ಆಗತ್ತೆ, ನಾನು ಇವತ್ತು ಆಕ್ಸಿಡೆಂಟ್ ಒಳಗಾಗ್ತೀನಿ, ನನ್ನ ಕಾಲ್ ಮುರಿದೋಗುತ್ತೆ, ನನ್ಗೆ ಪೊಲೀಸು ವಕೀಲರು ಸಹಕಾರ ಬೇಕು ಅಂತ ಅವ್ರೇನು ಅಸ್ಯೂಮ್ ಮಾಡ್ಕೊಂಡಿರಲ್ಲ. ನಮ್ಮಲ್ಲಿ ಯಾವುದೇ ಅಪರಾಧಗಳಾದ್ರೂ ಇದೇನೆ, ಅಪರಾಧಿಕ ಉದ್ದೇಶ ಯಾರ ಹತ್ರನೂ ಇರಲ್ಲ. ಇವತ್ತು ನನಗೆ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋ ಹಾಗಿದ್ರೆ ಅದು ದರ್ಶನ್ಗಾಗಿರ್ಬೋದು, ಅವ್ರಿಗಾಗಿರ್ಬೋದು. ಇವತ್ತು ಅವನೊಬ್ಬ ಬಂದು ನನ್ನ ಹತ್ರ ಹತ್ಯೆ ಒಳಗಾಗ್ತಾನೆ ಹಂಗಿದ್ದ ಹೋಗ್ತಾನೆ ಇರ್ಲಿಲ್ಲ ಅವರು. ಇದು ಸೆನ್ಸ್ ಅಲ್ವಾ? ಈಗ ಎರಡೂನು ಅಪರಾಧಗಳು ನಡೆದೋಯ್ತು. ಈಗ ಅವನಿಗೂ ಹೆಚ್ಚು ಕಮ್ಮಿ ಆಗೋಯ್ತು, ಇವ್ರಿಗೂ ಹೆಚ್ಚು ಕಮ್ಮಿ ಆಗೋಯ್ತು. ಬಟ್ ಆ ಪ್ರಕರಣಗಳನ್ನ ನೀವು ಬಿಂಬಿಸೋದಿಲ್ಲ. ನೋಡಿ, ಒಂದು ವಾಸ್ತವ ಸತ್ಯಾಂಶ ಹೇಳ್ತೀನಿ ಕೇಳಿ. ಇವತ್ತು ಇವತ್ತೇ ನೀವು ಪೇಪರ್ ತೆಗೆದು ನೋಡಿ, ಇವತ್ತು ಐದರಿಂದ ಹತ್ತು ಕೊಲೆಗಳಾಗಿದೆ. ಈ ಹತ್ತು ಕೊಲೆಗಳನ್ನ ನೀವ್ ಯಾಕೆ ತೋರಿಸ್ತಾ ಇಲ್ಲ? ನೀವು ನೇಹ ಕೊಲೆ ಆಗಿರ್ಬೋದು, ಹತ್ಯೆ ಪ್ರಕರಣ ಆಗಿರ್ಬೋದು, ಇದು ಸೌಜನ್ಯದಾಗಿರ್ಬೋದು, ಇಲ್ಲ ಪ್ರತಿನಿತ್ಯ ಪ್ರತಿ ಅಂಕಿ ಅಂಶಗಳ ಪ್ರಕಾರ ಪ್ರತಿನಿತ್ಯ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ನೀವು ಮಾಧ್ಯಮದವರು ಎಷ್ಟು ಮಟ್ಟಿಗೆ ನ್ಯಾಯ ಕೊಡಿಸ್ತಾ ಇದ್ದೀರಾ? ಹಾಗಾದ್ರೆ ಯಾರೋ ಒಬ್ಬ ಸೆಲೆಬ್ರಿಟಿ ಏನಾದ್ರು ಈ ಮಾತೆತ್ತ ನೋಡಿ ಪ್ರತಿಯೊಬ್ಬರು ಬೇಜಾರು ಮಾಡ್ಕೊಬಿಟ್ಟಿದ್ದಾರೆ. ಮಾತೆತ್ತರೆ ಟಿ ಆರ್ ಪಿ ಬರುತ್ತೆ, ದುಡ್ಡು ಬರುತ್ತೆ, ಟಿ ಆರ್ ಪಿ ಬರುತ್ತೆ, ದುಡ್ಡು ಬರುತ್ತೆ. ರೇ, ಒಬ್ಬ ವ್ಯಕ್ತಿಯನ್ನ ಬಳಸ್ಕೊಂಡು ಎಷ್ಟು ಅಂತ ದುಡ್ಡು ಮಾಡ್ತಿರ್ರಿ, ಎಷ್ಟು ಅಂತ ಟಿ ಆರ್ ಪಿಗೆ ಒಳಗಾಗ್ತಿರ್ರಿ ನೀವು. ಇವತ್ತು ಸಮಾಜದಲ್ಲಿ ಹತ್ತಾರು ಕೊಲೆಗಳಾಗ್ತಿದೆ, ಹತ್ತಾರು ಅತ್ಯಾಚಾರಗಳಾಗ್ತಿದೆ. ಯಾರೂ ಮಾಡಿಲ್ದೇ ಇರೋಂಥ ಪ್ರಕರಣಗಳ Darshan ಮಾಡ್ಬಿಟ್ರೆ ಹಾಗಾದ್ರೆ ನಮ್ಗೆ ಆಸ್ ಎ ಪ್ರೊಫೆಷನಲ್ ಆಗಿ ನಾವು ನೋಡ್ಬೇಕು ಅಂದ್ರೆ Darshan ಒಬ್ಬ ಅಕ್ಯೂಸ್ಡ್ ಅಷ್ಟೇ, Darshan ಒಬ್ಬ ಆರೋಪಿ. ಕೋರ್ಟ್ಗೆ ಬಂದಾಗ ನಾವು ಒಬ್ಬ ಸಾಮಾನ್ಯ ಪ್ರಜೆಯಂತೆ ಟ್ರೀಟ್ ಮಾಡ್ತೀವಿ ಅವ್ರನ್ನ. Darshan ಒಬ್ಬ ಸೆಲೆಬ್ರಿಟಿ, ದುಡ್ಡಿದೆ, ಅಧಿಕಾರ ಇದೆ, ಯಾರ ಕಡೆಯಿಂದ ಇನ್ಫ್ಲೂಯೆನ್ಸ್ ಮಾಡಿಸ್ತಾರೆ. ಕೋರ್ಟ್ ಗೇಟಿಂದ ಒಡೆ ಒಳಗ್ ನಡೆಯಲ್ಲ. ಒಬ್ಬ ಸಾಮಾನ್ಯವಾದ ಪ್ರಜೆ ತರ ಬರ್ತಾರೆ, ಸಾಮಾನ್ಯವಾದ ಪ್ರಜೆಯಾಗಿ ಆಚೆ ಹೋಗ್ತಾರೆ. ಅದು ಟ್ರಯಲ್ ನಡೆಯುತ್ತೆ, ಕೋರ್ಟ್ ಅಲ್ಲಿ ಪ್ರೂವ್ ಆಯ್ತು ಅಂದ್ರೆ ಶಿಕ್ಷೆ ಆಗುತ್ತೆ, ಇಲ್ಲ ಅಂದ್ರೆ ಹೊರಗಡೆ ಬರ್ತಾರೆ ನಿರಪರಾಧಿಯಾಗಿ. ಬಟ್ ಇದನ್ನ ಈ media ದವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಫುಲ್ ಟಾರ್ಗೆಟ್ ಮಾಡಿದ್ದಾರೆ. media ದವ್ರಿಗೆ ಅವ್ರಿಗೆ ಪರ್ಸನಲ್ ರಿವೆಂಜ್ ಇರ್ಬೋದು, ಇಲ್ದಿರ್ಬೋದು, ಒಬ್ಬೊಬ್ರದ್ದು ಒಂದೊಂದ್ ತರ ನಾವ್ ಹೇಳೋದಕ್ ಬರಲ್ಲ. ಈ media ದವ್ರು ತಪ್ಪು ಅಂತ ಹೇಳಕ್ಕೂ ಬರಲ್ಲ, ಸರಿ ಅಂತ ಹೇಳಕ್ಕೂ ಬರಲ್ಲ. ಆಮೇಲೆ ಯಾವುದೇ ಪ್ರಕರಣ ಆದ್ರೂ ಸಹ ಒಂದಷ್ಟು ಸಾರ್ವಜನಿಕವಾಗಿ ಮಾಹಿತಿ ಕೊಡುವಂತ ನಿಮ್ ಕೆಲ್ಸ. Darshan ಈ ತರ ಕೊಲೆ ಮಾಡಿದ ಮತ್ತೊಂದು ಮಗದೊಂದು ಹಾಕ್ಬಿಟ್ಟು ಒಂದ್ಸಲ ಬಿಡ್ರೆ ಆಯ್ತು. ಬೆಳಿಗ್ಗೆಯಿಂದ ಸಂಜೆ ಗಂಟೆ ಚಚ್ತಿರಲ್ರಿ, ಏನ್ರಿ ಇದು? ಆಮೇಲೆ ನಾವು ಪ್ರತಿ ಸಲ ಹೇಳ್ತಾ ಇರ್ತೀವಿ, ಯಾವುದೇ ವ್ಯಕ್ತಿ ಆಗ್ಲಿ ಇವತ್ತು ನೆಲಕ್ ಬಿದ್ದ ಅಂತ ನೀವು ಮಣ್ಣು ಮುಚ್ಚಿ ಸಮಾಧಿ ಮಾಡಕ್ ಹೊರಟಿದ್ದೀರಲ್ಲ ಯಾವುದೋ ಒಬ್ಬ ವ್ಯಕ್ತಿನ. ಆದ್ರೆ ಕರ್ನಾಟಕದ ಜನತೆಗೆ ಆ ವ್ಯಕ್ತಿದ ಏನು ಕೊಡುಗೆನೇ ಇಲ್ವಾ? ಹಾಗಾದ್ರೆ ಪ್ರತಿಯೊಬ್ರು ಸಿನಿಮಾ ನೋಡಿದ್ರಿ, ಪ್ರತಿಯೊಬ್ರು ಚಪ್ಪಾಳೆ ತಟ್ಟಿದ್ರಿ, ಪ್ರತಿಯೊಬ್ರು ಅನುಯಾಯಿಗಳಾದ್ರಿ. ಇವತ್ತು ಅವನು ಅವರು ಆ ಕೊಲೆ ಪ್ರಕರಣ ಮತ್ತೊಂದು ಮಗದೊಂದು ಒಂದು ಬೇಡ. ನಾನು ಕೂಡ Darshan ಫಾಲೋವರ್. ಯಾಕಂದ್ರೆ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಈಗ ನಾವು ಪ್ರತಿಯೊಬ್ರು ಅಷ್ಟೇ, ಎಲ್ಲರೂ ಕೆಲಸ ಮಾಡ್ತಾರೆ, ಎಲ್ಲರೂ ಟೆನ್ಷನ್ ಒಳಗಾಗ್ತಾರೆ. ನಮ್ಗೆ ಮನರಂಜನೆ ಬೇಕು ಅಂದ್ರೆ ನಾವ್ ಎಲ್ಲೋಗ್ತೀವಿ? ಸಿನಿಮಾ ನೋಡ್ಲೇಬೇಕು. ಈಗ ನಿನ್ನೆ ಒಂದು ನಿಜವಾಗ ಒಂದೇ ಹೇಳ್ತೀನಿ ಹೇಳಿ, ಮೊನ್ನೆ ಒಂದು ಕಾಟೇರ ಅಂತ ಫಿಲಂ ತೆಗೆದ್ರು. ಎಂತ ಅದ್ಭುತವಾದ ಸಿನಿಮಾ ರೀ ಇದು. ಸಾರ್ವಜನಿಕವಾಗಿ ದಲಿತರನ್ನ ಎಷ್ಟು ಅಮಾನವೀಯವಾಗಿ ನಡ್ಸ್ಕೊತಿದ್ರು, ಅದ್ರ ವಿರುದ್ಧ ಹೇಗ್ ದನಿ ಎತ್ತದ, ಆ ಸಿನಿಮಾ ಎಷ್ಟ್ ಚೆನ್ನಾಗಿದೆ ಅಲ್ವಾ? ಕೋಟ್ಯಾಂತರ ಜನರು ನೋಡಿದ್ರು. ಆತರ ಮಾಡಿದಾಗ ಏನಾಗತ್ತೆ, ನಮ್ಗೆ ಆಟೋಮೆಟಿಕಲಿ ನಮ್ಗೆ ಏ Darshan ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಜನಗಳಿಗೆ ಒಳ್ಳೆ ಸೋಷಿಯಲ್ ಅವೇರ್ನೆಸ್ ಮೂವಿ ಕೊಟ್ಟಿದ್ದಾರೆ. ಆಮೇಲೆ ಯಾವ್ದೋ ಮೃಗಾಲಯದಲ್ಲಿ ಪ್ರಾಣಿಗಳನ್ನ ಅಡಾಪ್ಟ್ ಮಾಡ್ಕೋತಾರೆ, ಅನಾಥಾಶ್ರಮಕ್ಕೆ ದುಡ್ಡುಗಳು ಕೊಡ್ತಾರೆ, ಮನೆ ಹತ್ರ ಸಾವಿರಾರು ಜನ ಸ್ಟೂಡೆಂಟ್ಸ್ ಗಳಿಗೆ ಹೆಲ್ಪ್ ಮಾಡ್ತಾರೆ. ಇವನ್ನೆಲ್ಲ ಯಾರು ಪರಿಗಣನೆಗೆ ತಗೊಳ್ಳೋದಿಲ್ಲ. ಇವತ್ತು ಸಮಾಜ ಏನಾಗ್ಬಿಟ್ಟಿದೆ ಅಂದ್ರೆ, ನೀವು ಒಂದೂರು ಒಳ್ಳೇದ್ ಮಾಡಿ, ಒಂದೇ ಒಂದ್ ಕೆಟ್ಟದ್ ಮಾಡಿದಾಗ ಆ ಕೆಟ್ಟದನ್ನೇ ಹೈಲೈಟ್ ಮಾಡ್ತಾವ್ರೆ. Darshan ಮಾಡಿದಂತ ತೊಂಬತ್ತೊಂಬತ್ತು ಒಳ್ಳೆ ಕೆಲಸ ಮಾಡ್ತೇ ಹೋದ್ರು. ಈಗ ನಾವು ಆಚೆ ಹೋಗ್ತಾ ಇರ್ತೀವಿ, ಯಾರೋ ಒಬ್ಬ ಕಾರಿಗೆ ಸಿಗಾಕತ್ತಾನೆ. ಈಗ ನಾವು ಬೇಕು ಅಂತ ಮಾಡ್ತೀವಿ. ನಮ್ಮ ಮನಸ್ಸಲ್ಲಿ ಯಾವುದೇ ಒಬ್ಬ ಒಂದು ಅಪಕೃತ್ಯಗಳು ನಡೆದೋಗ್ತದಲ್ಲ, ಒಂದು ಅಪ ಏನೋ ಒಂದು ಘಟನೆಗಳು ನಡೆದೋದಾಗ ಯಾರು ಬೇಕು ಅಂತಾನೆ ಏನ್ ಮಾಡಿರೋ. ಈಗ ಅವ್ರ ಸ್ಟೇಟಸ್ ಏನು, ಅವ್ರ ಸ್ಟೇಟಸ್ ಏನು, ಮಾಡುವಂತ ಕೆಲಸ ಅವ್ರಿಗೆ ಏನಿತ್ತು? ಈಗ ಅದನ್ನ ಕೊಲೆ ಮಾಡಿದಾನೆ, ಬಿಟ್ಟಿದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರ್ರೀ, ಎನ್ಕ್ವೈರಿ ಮಾಡ್ತಾರೆ. ಅದಕ್ಕೆ ಸಕ್ಷಮವಾದ ನ್ಯಾಯಾಧಿಕರಣ ಇದೆ, ಅವರು ಟ್ರಯಲ್ ಮಾಡ್ತಾರೆ, ವಿಚಾರಣೆ ಮಾಡ್ತಾರೆ, ಬಿಟ್ಬಿಡಿ. ಒಬ್ಬ ವ್ಯಕ್ತಿನೇ ಎಷ್ಟು ಅಂತ ತುಳಿತೀರಾ? ಈಗ ಎಷ್ಟೋ ಪ್ರಕರಣಗಳಾಗೋಯ್ತು, ಯಾವ್ದೋ ಮುನಿರತ್ನಮ್ದು ಆಗೋಯ್ತಪ್ಪ, ಒಂದ್ ಹಾಫ್ ಅನ್ ಅವರ್ ತೋರ್ಸ್ರಿ, ಒನ್ ಅವರ್ ತೋರ್ಸ್ರಿ, ಮುಚ್ಚಾಕೆ ಬಿಡ್ರಪ್ಪ. ಅದೇ ತರ ನೋಡಿ ಅವ್ರನ್ನು ಯಾವ್ದೋ ಒಂದಷ್ಟು ಜನ ವಿ ಐ ಪಿಗಳು ಒಂದು ಮಾತ್ರಕ್ಕೆ ನೀವು ಟಿ ಆರ್ ಪಿ ಬರ್ತದೆ ಅನ್ಕೊಂಡು ಹಾಕೊಂಡ್ ಚಚ್ತಾ ಇದ್ರೆ ಜನಸಾಮಾನ್ಯರಿಗೆ ನೀವೇನು ಕೊಡುಗೆಯನ್ನ ಕೊಡ್ತಾ ಇದ್ದೀರಾ? ದಯಮಾಡಿ ಎಲ್ಲ ಚಾನಲ್ ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡುವಂತದ್ದು, ಇನ್ ಫ್ಯೂಚರ್ ಯಾವ್ದಾದ್ರು ಘಟನೆಗಳಾಗಿರ್ಬೋದು, ಯಾವುದೇ ಒಬ್ಬ ವ್ಯಕ್ತಿ ಏನಾದ್ರು ತಪ್ಪು ಮಾಡಿದಂತ ಸಂದರ್ಭ ಒಂದ್ಸಲ ನಿಮ್ಮ ಅಧಿಕಾರ, ಜನಗಳಿಗೆ ಮಾಹಿತಿ ಕೊಡುವಂತದ್ದು ನಿಮ್ಮ ರೈಟ್ಸ್, ನೀವು ಕೊಡಿ, ಸಾರ್ವಜನಿಕ ಸಂದೇಶ ಕೊಡಿ, ಒಂದ್ಸಲ ಎರಡ್ ಸಲ ಹಾಕ್ಬಿಟ್ ಬಿಡಿ ಸಾಕು.